ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ಟೈಮ್ ಒಂದು ಕರೆಕ್ಟಾಗಿ 12:30 ಆಗಿದೆ. ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಹೇಳ್ತೀನಿ, ಮನೇಲೇ ಇರುತ್ತೆ ಇವತ್ತಿನ ಬ್ಲಾಗು. ಸೊ ಬ್ಲಾಗ್ನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗಾಯ್ಸ್, ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಸೊ
ಈಗ ಹಾಕ್ಕೊಂಡು ಆಮೇಲೆ ಇನ್ನ ತೋರಿಸಿಲ್ಲ.
ಆಯ್ತು ಆಯ್ತು, ನಿನ್ ತೋರ್ಸಲ್ಲ, ನಮ್ಮಮ್ಮ ನೈಟಿ ಹಾಕೊಂಡ್ಬಿಟ್ಟವ್ರೆ, ಅದಕ್ಕೆ ಎಲ್ಲಿ ತೋರಿಸ್ಬಿಡ್ತೀರಿ ಅಂತ ಟೆನ್ಷನ್ ಆಗ್ತಾರೆ. ಅಲ್ಲ, ಜಸ್ಟ್ ಬ್ಲಾಗ್ ಏನಂತ ಹೇಳ್ತೀನಿ ಗೈಸ್. ಏನಂತಂದರೆ, ಮನೆಯಲ್ಲಿ ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಅಪ್ಪ ಅಮ್ಮನ ವಿಡಿಯೋದಲ್ಲಿ ತೋರಿಸಿ ತುಂಬ ದಿನ ಆಗಿತ್ತು. ನಾನು ಅದನ್ನು ತೋರಿಸಲ್ಲ, ಟೆನ್ಷನ್ ತೊಗೊಂಬೇಡ, ಓಕೆನಾ? ಸೊ ಅದಕ್ಕೋಸ್ಕರ ಮನೆಯಲ್ಲಿ ಇವತ್ತು ಒಂದು ಚಿಕನ್ ಲಾಲಿಪಾಪ್ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀವಿ ನಾನು ಮತ್ತು ಅಮ್ಮ. ಯೂಶಲಿ ನಾನು ಎಲ್ಲ ದಿನ ನಾನ್ ವೆಜ್ ತಿಂತಾ ಇದ್ದೆ. ಕೆಲವು ದಿನಗಳ ಹಿಂದೆ ಶನಿವಾರ ಮತ್ತು ಸೋಮವಾರ ತಿನ್ನೋದನ್ನು ಬಿಟ್ಟಿದ್ದೀನಿ. ಆ್ಯಂಡ್ ನಿನ್ನೆ ಕೂಡ ತಿನ್ನಲಿಲ್ಲ, ಗುರು ಪೌರ್ಣಮಿ ಅಂತಿತ್ತು, ಲೈಕ್ ಸಂಡೇ, ಓಕೆನಾ? ಸೊ ಅದಕ್ಕೋಸ್ಕರ ಮನೇಲೇ ಮಾಡಿಕೊಂಡು ತಿನ್ನೋ ಪ್ಲ್ಯಾನು. ಸೊ ಈಗ ನಾನು ಹೋಗಿ ಚಿಕನ್ ಎಲ್ಲ ತೊಗೊಬರ್ತೀನಿ, ಆಮೇಲೆ ಅಮ್ಮನ ತೋರಿಸ್ತೀನಿ, ಆಮೇಲೆ ಅಮ್ಮ ರೆಡಿಯಾಗಿರ್ತಾರೆ. Okay, let's go.
okay, ಮಧ್ಯ ತಗೊಂಡಿಲ್ಲ, ಶಾರ್ಟ್ಸ್ ಹೆಂಗೆ ತೆಗಿತೀಯಾ?
ನೀನು ಸ್ಯಾರಿನೇ ಯಾಕೋ ಬಂದಿಲ್ಲ, ನೈಟ್ ಯಾಕೋ ಬಂದಿಲ್ವಾ? ಹಂಗೆ ನೋಡು, ಹಂಗೆ ಇದು ನನ್ನ ಗಾಡಿಕಿನ ಇದು. ಹಾಂ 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 ಕೊಡು ಮಮ್ಮಿ, ಜೋಕ್ಸು ತಗೊಂಬರ್ತೀನಿ ಇರು.
ಜೋಕ್ಸ್.
ನಂಟು ಯಾವತ್ತೂ ಬಿಟ್ಟೋಗಲ್ಲ. ತಗೊಂಬಂದಿದ್ದೀನಿ, 1/4 kg ತಂದಿದ್ದೀನಿ ಅಷ್ಟೇ, ಜಾಸ್ತಿ ತಿನ್ನಲ್ಲ ಯಾರನ್ನು.
ಹೌದಾ?
ಇಲ್ಲ ಇಲ್ಲ ಇಲ್ಲ, ಸುಮ್ಮನೆ ಅಂತೆ. ಇಲ್ಲ ಗೈಸ್, ಆ್ಯಕ್ಚುಲಿ 3/4 kg ತಂದಿದ್ದೀನಿ, ಓಕೆನಾ? ಸೊ ಟ್ರೈ ಮಾಡಿ ಯಾವ ಥರ ಇರುತ್ತೆ ಅಂತ. ಸೊ ಈಗ ಅಮ್ಮ ನೀಟಾಗಿ ರೆಡಿ ಆಗ್ತಿದ್ರೆ, ಅವ್ರಿಗೆ ತುಂಬ ದಿನದಿಂದ ಮಿಸ್ ಮಾಡ್ಕೋತಾ ಇದ್ರು, ಓಕೆನಾ? ವೀಡಿಯೋದಲ್ಲಿ ಕಾಣಿಸ್ಕೊತಾ ಇರಲಿಲ್ಲ. ನಾನು ಎಲ್ಲಿ ಫ್ರೆಂಡ್ಸ್ ಜೊತೆ ಆಚೆನೇ ವೀಡಿಯೋಸ್ ಮಾಡ್ತೀನಲ್ಲ, ಸೊ ಅದಕ್ಕೆ ರೆಡಿ ಆಗ್ತವ್ರೆ. ರೆಡಿ ಆದಮೇಲೆ ತೋರಿಸ್ತೀನಿ. ಕುಕ್ಕಿಂಗ್ ವೀಡಿಯೋನ ಸ್ಟಾರ್ಟ್ ಮಾಡೋಣ. ತನನ ದೀಮ್ ತನನ ದೋಮ್ ತನನ ದೀಮ್ ತನ. ಏನಮ್ಮ ಮದುವೆ ಗಿದ್ವೆಗೆ ಹೊರಟಿದ್ಯಾ ಇಲ್ಲ ಏನು ಎಂಗೇಜ್ಮೆಂಟ್ ಯಾರ್ದಾರು?
ವಿಡಿಯೋ ಮಾಡು.
50 ವರ್ಷ ಆದ್ರೂ ಸ್ಟಿಲ್ ಯಂಗ್ ಗರ್ಲ್.
ಹ್ಞೂ.
ಇಲ್ಲಿ ಬ್ಯಾಕ್ಗ್ರೌಂಡಿಂದ ನಮ್ಮ ಅಪ್ಪಾಜಿಯವ್ರು ಕೂತಿದ್ದಾರೆ, ಅವ್ರು ಇನ್ನೂ ರೆಡಿ ಆಗಿಲ್ಲ, ಆಮೇಲೆ ತೋರಿಸ್ತೀನಿ. ಅವ್ರು ರೆಡಿ ಆಗಿರೋ ಲಾಲಿಪಾಪ್ ಚಿಕನು
ಯಾಕಪ್ಪ ಹಂಗೆ ಹೊಡೆಸ್ಕೊಂಬಂದಿರಿ, ಸ್ವಲ್ಪ ಕಮ್ಮಿ ರೇಟ್ ಸಿಗೋದಲ್ಲ.
ನಿನಗೆ ಇದು ಒಳ್ಳೇದು ತಿನ್ನು. ಇದು ಅವರೇ ಓನ್ ಫಾರ್ಮಿಂಗ್ ಮಾಡಿ ಮಾಡಿರೋವಂಥ ಒಂದು ಚಿಕನ್ನು, ಇದು ನಂದೂರ್ ಚಿಕನ್ ಅಂತ.
ಹೌದಾ?
ಗೈಸ್, ಇದು ಯಾವುದೇ ಬ್ರ್ಯಾಂಡ್ ಪ್ರಮೋಷನ್ಗಲ್ಲ, ನಾನು ಇವತ್ತೇ ಫಸ್ಟ್ ಟೈಮ್ ತಿಂತಾ ಇರೋದು, ಓಕೆನಾ? ನಮ್ಮ ಫ್ರೆಂಡಿರಲ್ಲಿ ಕೆಲಸ ಮಾಡ್ತಿದ್ದ, ಅವ್ನು ಹುಡ್ಕೊಳೋದೆ, ಅವ್ನು ಇರಲಿಲ್ಲ. ಸೊ ಹೋಗಿ ಸುಮ್ಮನೆ ಬರಬಾರ್ದು ಅಂತ ತಗೊಬಂದೆ. ಓಪನ್ ಮಾಡು.
ಚಿಕನ್ ಅಂಗಡಿಲೇ ಆಲ್ರೆಡಿ ತರ್ಬೇಕಾಯ್ತಲ್ಲ.
ಚಿಕನ್ ಅಂಗಡೀಲಿ ಇಲ್ಲ, ಅವರೆಲ್ಲ ಹೋಟ್ಲು ಕೊಟ್ಬಿಟ್ಟವ್ರಂತೆ, ತಗೊಂಡು ಮಾಡು.
ಹೌದಾ?
ಏನು ನಮಗೋಸ್ಕರ ಕಾಯ್ಕೊಂಡಿರ್ತಾರಾ? ಓಕೆ, ಇವಾಗೆಲ್ಲ ಐಟಮ್ಸ್ ಇಲ್ಲಿ ಇಟ್ಕೊಂಡಿದ್ದಾರೆ, ಏನೇನು ಇಟ್ಕೊಂಡಿದ್ದಾರೆ ಅಂತ ಅಮ್ಮ ಹೇಳುತ್ತೆ. ಸೊ ನೀವು ಯಾರು ಟ್ರೈ ಮಾಡೋಂಗಿದ್ರೆ ಜೊತೆ ವೀಡಿಯೋ ನೋಡ್ಕೊಂಡು ಟ್ರೈ ಮಾಡ್ಬೋದು. ಇದು ನೀವು ನೋಡ್ತಾ ಇರ್ಬೋದು ಏನಪ್ಪ ಅಂತ, ಇದು ಬಂದು ಮೈಕು, ಓಕೆನಾ? ಸೊ ಇದು ನನಗೆ ಗಿಫ್ಟ್ ಕೊಟ್ಟಿದ್ದು ನಮ್ಮ ರಘು ಅವರು, ತಗೋ ಮಾಡು, ನಾಯ್ಸ್ ಎಲ್ಲ ಕರೆಕ್ಟಾಗಿ ಬರಲಿ ಅಂತ. ಸೊ ಅವನಿಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಬಟ್ ಇದು ನನ್ನ ಫೋನ್ ಕನೆಕ್ಟ್ ಆಗ್ತಿಲ್ಲ, ಇದಕ್ಕೆ ಒಂದು ವ್ಯವಸ್ಥೆ ಮಾಡ್ತೀನಿ very soon. So thank you Raghu, ಈ ಒಂದು ಮೈಕ್ ಗಿಫ್ಟ್ ಮಾಡಿದ್ದಕ್ಕೆ.
If you think you are bad, I am your dad. ಮಾತಾಡಿ ಏನಾದರೂ. ಆ್ಯಕ್ಚುಲಿ ನಮ್ಮಪ್ಪ ಊರಿಗೆ ಹೋಗಿದ್ರು, ಸೊ ಲೇಟಾಗಿ ಬಂದರು, ನಿದ್ದೆ ಮಾಡಿ ಎದ್ದಿದ್ದಾರೆ, ಫುಲ್ ಟಯರ್ಡು.
ಏನು ಸಮಾಚಾರ?
ಹೇಳ್ಬೇಕು, ತುಂಬ ಜನ ಕೇಳ್ತಿದ್ರಪ್ಪ ಅಪ್ಪ ಅಮ್ಮನ ಜೊತೆ ವೀಡಿಯೋ ಮಾಡಿ ಅಂತ, ಏನು ಹೇಳ್ತೀರಾ?
ಏನಂತೆ?
ಎಲ್ಲಿ ಅಪ್ಪನ ತೋರಿಸಿ, ಅಮ್ಮನ ತೋರಿಸಿ.
ಮಾಡೋಣ ಮಾಡೋಣ ಅಂತ
ಹೇಳಿ, ಡೈಲಿ ಮಾಡ್ತೀರಿ ಇನ್ಮೇಲೆ ಅಂತ.
ನಾನು ಮಾತಾಡ್ತಾ ಇದ್ದೀನಿ ತಾನೆ, ಬ್ಯಾಕ್ ಸೈಡಿಂದ ವಾಯ್ಸ್ ಬರ್ತದೆ ನೋಡು.
ಹ್ಞೂ.
ಅದ್ರ ಜೊತೆಗೆ ನಾನು ಬರ್ತಾ ಇದ್ದೀನಿ ಮಾತಾಡೋಕ್ಕೆ, ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಮಾತಾಡ್ತಾರೆ.
ಆಯ್ತು ಆಯ್ತು.
ಟಾಮ್ ಜೆರಿ, ಟಾಮ್ ಅಂಡ್ ಜೆರಿ ನೋಡಿದ್ಯಪ್ಪ?
ಹ್ಞೂ.
ಅದ್ರಲ್ಲಿ ಜೆರಿ ಯಾರು, ಟಾಮ್ ಯಾರು?
ಯಾವ್ದಾರು ಸರಿ.
ನಾನು ಟಾಮು.
ಟಾಮ್ ಅಂದರೆ ಬೆಕ್ಕು,
ಹೌದಾ? ಜೆರಿ ಅಂದರೆ?
ಜರಿ ಅಂದರೆ ಇಲಿ ಇಲಿ ಇಲಿ.
ಜೆರಿ ಅಂದರೆ ಇಲಿ.
ಅಯ್ಯಯ್ಯೋ, ನಾನು ಬೆಕ್ಕು.
ನೀನು ಜೆರಿ, ನೀನು ಜೆರಿ, ನೀನು ಟಾಮು ಕಾಟ ಕೊಡೋದು.
ಹ್ಞೂ.
ಇದು ನಮ್ಮಪ್ಪ ಟಾಮು.
ಹ್ಞೂ.
ನಿದ್ದೆ ಮೂಡಲ್ಲ ನಮ್ಮಪ್ಪ, ಇನ್ನೂ ರೆಡಿ ಆಗುತ್ತೀರಪ್ಪ, ವೆಯ್ಟ್ ಮಾಡು. ನೋಡ್ಕೊಂಡಿದ್ದಾಯಿತು. ಸೊ ಇವಾಗ ಕಂಪ್ಲೀಟಾಗಿ ನೀವು ನೋಡ್ಬೋದು 3/4 kg ಇದೆ. ಸೊ ಇದಕ್ಕೆ ನಾವು ಎಷ್ಟೆಷ್ಟು ಮಸಾಲೆ ಹಾಕ್ತೀವಿ ಅಂತ ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ತಿನ್ಕೊಳ್ಳಿ.
ನಮ್ಮ ಮನೇಲಿ ಏನು ಗೊತ್ತಾ ಹೇಮು, ಇವತ್ತು ಇದೇ ಲಾಲಿಪಪ್ಪು ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಲ್ವಾ?
ಹಾಂ ಹೌದು,
ನೋಡೋಣ ಹೆಂಗೆ ಬರುತ್ತೆ ಅಂತ.
ದೇವ್ರ ಮೇಲೆ ಭಾರ ಹಾಕೋಣ.
ದೇವ್ರ ಮೇಲೆ ಬರಾಕದ್ ಬೇಡ.
ಚಿಲ್ಲಿ ಪೌಡರ್ ಇವಾಗ ಎಷ್ಟು?
1.5 ಸ್ಪೂನ್ ಹಾಕೊಳ್ಳೋಣ, ಖಾರ ಏನಾದರೂ ಆದರೆ.
ಹ್ಞೂ ಆಯ್ತು ಹಾಕು, ಖಾರ ತಿನ್ಬೇಕಮ್ಮ.
ಹೌದಾ?
ಹ್ಞೂ
ಖಾರ ಕಮ್ಮಿ ಬೇಕಾದವರು 1 ಸ್ಪೂನ್ ಹಾಕ್ಕೊಂಡ್ರು ಓಕೆ. ನಾನು 1.5 ಹಾಕಿದೆ.
ಅಪ್ಪನ ಮೇಲೆ ಕಿರ್ಚಾಡಕ್ಕೆ ಬೇಕಲ್ಲ ನಿಂಗೆ ಖಾರ.
ಹ್ಞೂ.
ನಮ್ಮಮ್ಮ ತುಂಬ ಇನ್ನೋಸೆಂಟ್ ಗೈಸ್, ಕೋಪ ಬಂದರೆ ರಾವಣ.
ಗರಂ ಮಸಾಲ.
ನೆಕ್ಸ್ಟು ಹಾಕು 1 spoon garam masala.
ಹ್ಞೂ, ಸಾಕು 1 spoon. ಹ್ಞೂ.
Next
next pepper ಅರ್ಧ.
pepper powder ಅರ್ಧ ಸ್ಪೂನು, ಅರ್ಧದಿಂದ ಮುಕ್ಕಾಲು.
ಹ್ಞೂ ಹ್ಞೂ, ಅರ್ಧ ಸಾಕು, ಖಾರ ಜಾಸ್ತಿ ಬರುತ್ತೆ.
ಹ್ಞೂ ಓಕೆ. ಅಂದರೆ ನೀವು ಮಸಾಲೆ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಇರೋರು ಕಮ್ಮಿ ಹಾಕ್ಕೊಳ್ಳಿ. ಉಪ್ಪು
ಕಮ್ಮಿ ಹಾಕೊಳ್ಳಿ. ಉಪ್ಪು. ಹ್ಞೂ ಹ್ಞೂ, ಸಾಕು, ಬೇಕಾದರೆ ಹಾಕ್ಕೋಬೋದು.
ಅರ್ಧ ಸ್ಪೂನು, ಬೇಕಂದರೆ ಆಮೇಲೆ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರ್ಧ.
ಅರ್ಧ ಸ್ಪೂನು.
ಹ್ಞೂ, ಓಕೆನಾ?
ನೆಕ್ಸ್ಟ್
ಮಿಕ್ಸ್ ಮಾಡ್ಕೊಳ್ಳೋಣ. ಲೆಮನ್ನು.
ಸ್ವಲ್ಪ, ಆಲ್ಮೋಸ್ಟ್ ಅಲ್ಲೂ 1.5 ಸ್ಪೂನು ಲೆಮನ್ನು.
ಹ್ಞೂ.
ಸೊ ಓಕೆ ಗೈಸ್, ಇದನ್ನು ಮಿಕ್ಸ್ ಮಾಡ್ಕೋಬೇಕು ಇವಾಗ. ಓಕೆ ಗೈಸ್, ಇವಾಗ ಇದು ಫುಲ್ ಅಮ್ಮ ಮ್ಯಾರಿನೇಟ್ ಮಾಡಿದ್ದಾರೆ. ಈಗ ಎಷ್ಟು ಇಡ್ಬೇಕಮ್ಮ ಇದು?
ಒಂದು 20 ನಿಮಿಷ, ಇಲ್ಲ ಅರ್ಧ ಅವರ ಬಿಟ್ಟರು ಪರವಾಗಿಲ್ಲ, ಅರ್ಜೆಂಟ್ ಅಂದರೆ ಒಂದು 20 ನಿಮಿಷ ಸಾಕು.
20 ನಿಮಿಷ. Okay, 20 to 30 minutes.
ಹ್ಞೂ
Okay guys, ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ಸೊ ಇದನ್ನು ಇವಾಗ ನಾವು 20ರಿಂದ 30 ನಿಮಿಷ ಬಿಟ್ಟರೆ ಫುಲ್ಲು ಮ್ಯಾರಿನೇಟ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಸ್ಟೆಪ್ಪು ಏನು ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ.
ಹ್ಞೂ. ಇವಾಗ ನೀನು
ಇವಾಗ ನಾನು ಏನು ಮಾಡ್ತೀನಿ ಹೇಳ, ಇವಾಗ ಹಿಂಗೆ ರೊಟೇಷನ್ ಮಾಡಿದ್ರೆ ಇದು ಖಾಲಿ ಇರುತ್ತೆ ಕ್ಯಾನು. ಇದನ್ನ ಹಿಂಗೆ ಎತ್ಕೊಂಡು ಹೋಗಿ ನಾನು ನೀರು ತರಬೇಕು.
ನೀನು ನೀರು ತರಬೇಕು, ಓಕೆ. ಮತ್ತೆ ಮೈನ್ ಪಾರ್ಟೇ ತಂದಿಲ್ವಲ್ಲ, ಎಣ್ಣೆ.
ಏನು ಅದೆಲ್ಲ ಕಾಸ್ಟ್ಲಿ.
ಆಯಿಲ್.
ಎಣ್ಣೆ ಅನ್ನೋ ಪದಕ್ಕೆ ನನಗೆ ತಲೆ ಚಿಟ್ಟಿಡುತ್ತೆ.
ಹಾಂ.
ಎಣ್ಣೆ ಅಂದರೆ ಆಗಲ್ಲ ನನಗೆ.
ಆಗಲ್ಲ.
ಹ್ಞೂ, ನೀರಲ್ಲಿ ಮಾಡ್ಬಿಡು.
ಎಣ್ಣೆಗೆ ಎಣ್ಣೆ ಅಷ್ಟೇನಾ, ಬೇರೆ ಏನಾರು ಐತೆ ಇಂಗ್ಲೀಷಲ್ಲಿ?
ಆಯಿಲು.
ಹ್ಞೂ, ಆಯಿಲ್ ಮೇಯ್ನು. ಎಣ್ಣೆ ಅಂದರೆ ಬೇರೆ ಥರ ಎಲ್ಲ ತಿಳ್ಕೊತಾರಲ್ಲ.
<laughs> ಆಯಿಲ್ ಆಯಿಲ್ ಹೌದು, ಎಣ್ಣೆ ಅಂದರೆ ಆಲ್ಕೋಹಾಲ್ ಅನ್ಕೋತಾರೆ ಆಡು ಭಾಷೆಯಲ್ಲಿ.
ಹಾಂ ಹಾಂ.
ಆಯಿಲ್ ಅಂತಂದರೆ ಅಡುಗೆದು.
ಆಯಿಲ್. ಹ್ಞೂ, ಅಡುಗೆಗೆ ಬೇಕು ಆಯಿಲ್.
ಸೊ ನೋಡೋಣ ಇರು, ಬರ್ತೀನಿ.
ಆಯಿತಾ? ಹ್ಞೂ.
ಅವ್ರೆ ಯಾಕ ನಮ್ಮಮ್ಮದ ನಿಜ ರೂಪ ಬಯಲಾಗ್ತಿದೆ. ಆ್ಯಂಗ್ರಿ ಬೋರ್ಡು ಯಾಕಮ್ಮ? ಏ ಯಾಕ್ರಿ ಬೈತೀರಾ?
ಓಹೋ,
ನಮ್ಮ ಅಪ್ಪಂಗೆ ಏನೋ ತಂದ್ಕೊಡ್ಲಪ್ಪ ಅಂತ ಕೇಳಿದೆ, ನಮ್ಮಪ್ಪ ಹ್ಞೂ ಅಂದರು. ಅದಕ್ಕೆ ನಮ್ಮಮ್ಮ ಬೈದರು, ಬೇಡ ಬಿಡಿ ಹೇಳೋದೇನು ಅಂತ. ನನಗೆ 20 ರೂಪಾಯಿ ಕಾಯಿನ್ ಸಿಕ್ಕಿದೆ. ಅಂದರೆ ಸಿಕ್ಕಿದೆ ಅಂತಂದರೆ ನನಗೆ ಸಿಕ್ಕಿಲ್ಲ, ನಮ್ಮ ಫ್ರೆಂಡ್ ಅವರೊಬ್ರು ಇದ್ದರು ವಿನೋದ್ ಅಂತ, ಅವ್ರ ಹತ್ರ ಇತ್ತು. ನಾನು ನೋಡಿ ಕೊಡೆ ಬ್ರೋ ಇಲ್ಲಿ 20 ರೂಪಾಯಿ ಕಾಯಿನು ಅಂದ್ಬಿಟ್ಟು ತೊಗೊಂಡೆ. ಬಟ್ ನಮ್ಮ ಜನರು ಏನು ಅನ್ಕೊಬಿಡ್ತಾರೆ ಅಂತಂದರೆ, ಓಡಲ್ಲ, 10 ರೂಪಾಯಿ ಕಾಯಿನ್ ಬಂದಾಗಷ್ಟೇ ಓಡಲ್ಲ ಓಡಲ್ಲ ಅಂದರು. ಸೊ ಈಗ 20 ರೂಪಾಯಿ ಕಾಯಿನ್ ಬಂದೈತೆ,
10 ರೂಪಾಯಿ ತಗೊಂಡ್ರೆ 3 ವರ್ಷ ಜೈಲಿಲ್ಲ.
ಹೌದಾ?
ಇದು 20 ರೂಪಾಯಿ ಬಂದೈತೆ.
ಹ್ಞೂ.
ಏನಪ್ಪ 10 ರೂಪಾಯಿನ ಕಾಯಿನ್ ತಗೊಂಡ್ರೆ ಯಾರು ಹೇಳಿದ್ದು?
3 ವರ್ಷ ಜೈಲು. ಒಬ್ಬಳೇ ಮಾಡಿದ್ರಲ್ಲ, ಇದ್ರಲ್ಲಿ ಹಾಕಿದ್ರು,
ಗಾಯ್ಸ್ ಅವೆಲ್ಲ ಏನೂ ಇಲ್ಲ ಗಾಯ್ಸ್, ಸುಮ್ಮನೆ ನಮ್ಮಪ್ಪ ಏನು ಗೊತ್ತಾ, ಈ ಯೂಟ್ಯೂಬಲ್ಲಿ ಕೆಲವೊಂದು ಡುಬಾಕ್ ಕ್ರಿಯೇಟರ್ಸ್ ಇರ್ತಾರೆ. ಅಂತಂದರೆ
ಗೂಗಲ್ ಪೇಲಿ ಹಾಕಿದ್ರಪ್ಪ.
ಎಂಥವ್ರು ಅಂತಂದರೆ ವ್ಯೂಸ್ ಬರಲಿ ಅಂದ್ಬಿಟ್ಟು ಖ್ಯಾತ ನಟ ಸತ್ತೋದ, ಈ ಖ್ಯಾತ ನಟಿ ಸೀರಿಯಲ್ ಅವಳು ಸತ್ತೋದ್ಲು, ಅವಳು ಸತ್ತೋದ್ಲು, ಇವಳು ಸತ್ತೋದ್ಲು ಅಂತ ತುಂಬ ನ್ಯೂಸ್ ಮಾಡ್ತಾರೆ. ನಮ್ಮಪ್ಪ ಯಾವಾಗಲೂ ಕೇಳೋದು, ನಿಜನಾ ಇವ್ನು ಸತ್ತೋದ್ಲಂತೆ ಅದು ಸತ್ತೋದ್ಲಂತೆ ಅಂತ. ಎಷ್ಟು ಹೇಳಿದ್ರು ಕೇಳಲ್ಲ, ಅಷ್ಟು ನಂಬಿಡ್ತಾರೆ. ಇವಾಗ ನೋಡಿ 10 ರೂಪಾಯಿ ಕಾಯಿನ್ ತೊಗೊಂಡ್ರೆ 3 ವರ್ಷ ಜೈಲು ಅಂತೆಲ್ಲ ನ್ಯೂಸ್ ನೋಡ್ಬಿಟ್ಟಾರೆ ಯೂಟ್ಯೂಬಲ್ಲಿ ಯಾರೋ ಮಾಡಿರೋದನ್ನ. ಸೊ ಅದನ್ನ ನಂಬ್ಕೊಂಡಿದ್ದಾರೆ. ಸೊ ದಯವಿಟ್ಟು ನಿಮ್ಮನೇಲಿ ಯಾರು ಪೇರೆಂಟ್ಸ್ ಈ ಥರ ಪಾಪ ಅವ್ರಿಗೆ ಗೊತ್ತಿರಲ್ಲ, ಯೂಟ್ಯೂಬಲ್ಲಿ ಬರೋದೆಲ್ಲ ನಿಜ ಅನ್ಕೊಬಿಡ್ತಾರೆ. ಸ್ವಲ್ಪ ಅದನ್ನ ತಿಳುವಳಿಸಿ ಹೇಳಿ ಅವ್ರಿಗೆ. ಅಂತ ಕ್ರಿಯೇಟರ್ಸ್ ನಿಮ್ಗೆ ಏನಾದ್ರು ಡಿಸ್ಪ್ಲೇ ಆಗ್ತಾಯಿದ್ರೆ ರಿಪೋರ್ಟ್ ಮಾಡಿ ಇದು ಮಾಡ್ಕೊಳ್ಳಿ.
ಈಗ ನಾನು ಹೇಳೋದು ಒಂದು ವಿಷಯ, ಇವಾಗ ಹಾಕ್ತಾರಲ್ಲ ಸುಳ್ಳು ಮಾಹಿತಿ ಹಬ್ಬಿಸ್ತಾರಲ್ಲ, ಅದಕ್ಕೆ ಯಾರು ಆಕ್ಷನ್ ತಗೊಳ್ಳಲ್ವ?
ಹಾಂ, ಅದನ್ನ ನಾವೇ ರಿಪೋರ್ಟ್ ಮಾಡಬೇಕು ಜನರು.
ಫಿಲಮ್ ಸತ್ತೋಗ್ಬಿಟ್ಟ, ದೇವರ ಸತ್ತೋಗ್ಬಿಟ್ಟ, ಅವನು ಸತ್ತ, ಇವ್ನು ಸತ್ತೋದ ಅಂತ
ಹೌದು ಹೌದು, ಅದೆಲ್ಲ ಹಂಗೆ ಮಾಡಿದ್ರೆ ನೀನು ನೋಡ್ತೀಯ, ವ್ಯೂಸ್ ಬರುತ್ತೆ, ದುಡ್ಡು ಬರುತ್ತೆ, ಅದಕ್ಕೆ ಹಾಗೆ ಮಾಡ್ತಾರೆ.
ಅದು ಇನ್ನೊಬ್ರನ್ನ ಇರೋ ಸಾಯ್
ಸೊ ಅದಕ್ಕೆ ನಾವು ನೋಡೋರು ಅದನ್ನ ಚಾನಲ್ ರಿಪೋರ್ಟ್ ಮಾಡಬೇಕು, ಆವಾಗ ಚಾನಲ್ಲು ಡಿಲೀಟ್ ಆಗುತ್ತೆ.
ಅವ್ರಿಗೆ ಕ್ರಮ ತಗೊಂಡ್ರೆ ಐದು ದಿವಸ ಯಾರು ಸುಳ್ಳು ಮಾಹಿತಿ ಹಬ್ಬಿಸ್ಬಾರ್ದು.
ಅದು ನಮ್ಮ ಕೈಯಲ್ಲಿ ಐತಪ್ಪ, ರಿಪೋರ್ಟ್ ಮಾಡೋ ಆಪ್ಷನ್ ನಮ್ಮ ಕೈಲಿ ಐತೆ. ನಾವು ರಿಪೋರ್ಟ್ ಮಾಡಿದಾಗ ಚಾನಲ್ ಹೋಗುತ್ತೆ. ಸೊ ನಾವೇನೋ ಮಾಡಿದೆ ನೋಡ್ತಾ ಇದ್ರೆ ಅವ್ರಿಗೆ ವ್ಯೂಸ್ ಬರುತ್ತೆ, ದುಡ್ಡು ಬರುತ್ತೆ, ತಿನ್ಕೊಂಡು ಯಾವ ಸತ್ರು ಇವ್ರು ಸತ್ರು ಅಂತ ಇರ್ತಾರೆ.
ಚೆನ್ನೈಲಿರೋರ್ನೆಲ್ಲ
ಸೊ ನೋಡ್ಕೊಳ್ಳಿ ಗೈಸ್, ಸ್ವಲ್ಪ ಮನೆಯವ್ರಿಗೆ ಹೇಳಿ.
ಸಾಯ್.
ಗೈಸ್ ಈಗ ಆಲ್ಮೋಸ್ಟ್ ಕರೆಕ್ಟಾಗಿ 20 ಮಿನಿಟ್ಸ್ ಆಗಿದೆ. ಸೊ ಇವಾಗ ನಾವು ಕುಕ್ಕಿಂಗ್ ಕಡೆ ಶಿಫ್ಟ್ ಆಗೋಣ. ನೀವೆಲ್ಲಿ ಲಾಲಿಪಾಪ್ ತೋರಿಸ್ಬಿಟ್ಟು ಮುದ್ದೆ ಕಟ್ತಾ ಇದ್ದೀರಾ ಗ್ಯಾಪಲ್ಲಿ, ಟೈಮ್ ವೇಸ್ಟ್ ಮಾಡಬಾರ್ದು ಅಂತ.
<laughs>
ನೋಡಿ ಗೈಸ್ ಮುದ್ದೆ, ನಮ್ಮಮ್ಮ ಮುದ್ದೆ ಮಾತ್ರ ಸಕ್ಕದಾಗಿ ಮಾಡ್ತಾರೆ ಗೈಸ್.
ಊಟಕ್ಕೆ ಬೇಕಲ್ಲಪ್ಪ ನಮಗೆ.
ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ.
ಹೌದಾ?
ಸರಿ, ಈಗ ಸ್ಟಾರ್ಟ್ ಮಾಡ್ಕೊ. ಓಕೆ ಗೈಸ್, ನೋಡಿ ಯಾವ ಥರ 20 ಮಿನಿಟ್ಸ್ ಇಟ್ಟಿದ್ದಕ್ಕೆ ಎಷ್ಟು ಸೂಪರಾಗಿ ಮ್ಯಾರಿನೇಟ್ ಆಗಿದೆ. ಸೊ ಈಗ ಇದನ್ನು ನಾವು ಇದಕ್ಕೆ ಶಿಫ್ಟ್ ಮಾಡ್ಕೋತೀವಿ. ಸೊ ಇದಕ್ಕೆ ಶಿಫ್ಟ್ ಮಾಡ್ಕೊಂಡು ಆದಮೇಲೆ ಸ್ಟೆಪ್ 2 ಏನು ಮಾಡಬೇಕು ಅಂತ ತೋರಿಸ್ಕೊಡ್ತಾರಮ್ಮ. ಓಕೆ ಗೈಸ್, ಈಗ ಇದರಿಂದ ಇದಕ್ಕೆ ಶಿಫ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದಾರೆ ಆ್ಯಂಡ್ ಸ್ವಲ್ಪ ಲೆಮನ್ನು ರಸ.
ಹ್ಞೂ.
ಓಕೆ, ಇದು ಸ್ವಲ್ಪ ಲೆಮನ್ ರಸ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟು
ನೆಕ್ಸ್ಟು ಖಾರದ ಪುಡಿ.
ಒಂದು ಸ್ವಲ್ಪ ಚಿಲ್ಲಿ.
ಇದು ಬೇಡ ಇರೋ, ನಾವು ಬೇರೆ ಖಾರದ ಪುಡಿ ಹಾಕೋಣ, ಸಾಂಬಾರು ಪುಡಿ.
ಸಾಂಬಾರು ಪುಡಿ ಹಾಕ್ತಾಯಿದ್ದಾರೆ. ನಾವು ಬೇಕಾದ್ರೆ ಖಾರದ ಪುಡಿನೂ ಹಾಕೋಬೋದು. ಇದಕ್ಕಮ್ಮ ಸ್ವಲ್ಪ ಸಾಂಬಾರು ಪುಡಿ ಹಾಕೋತಾ ಇದ್ದಾರೆ. ನೀವು ಬೇಕಾದ್ರೆ ಖಾರದ ಪುಡಿ ಹಾಕೊಳ್ಳಿ ಗೈಸ್. ಇದು ಸ್ಟೆಪ್ 2 ನಿಮಗೆ ಮ್ಯಾರಿನೇಟ್ ಆದಮೇಲೆ ಏನು ಮಾಡಬೇಕು ಅಂತ.
ಮತ್ತು ಸ್ವಲ್ಪ ಕಲರ್ ಹಾಕೋಣ.
ಇವಾಗ ಸ್ವಲ್ಪ ಕಲರು ನಾವು ಯಾವತ್ತೂ ಹಾಕಿಲ್ಲ, ಬಟ್ ಇವತ್ತು ವೀಡಿಯೋಗೋಸ್ಕರ ಹಾಕ್ತಿರೋದಷ್ಟೇ. ಹಾಕೊಂಡ್ರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಬೇಡ, ಅದೇನು ಮ್ಯಾಟ್ರ್ ಆಗಲ್ಲ. ಕಬಾಬು ಚೆನ್ನಾಗಿ ಹೋಟ್ಲಲ್ಲಿ ಬರೋತ್ರನೇ ಕಾಣಿಸ್ಲಿ ಅಂತ ಅಷ್ಟೇ. ನೋಡಿ ಎಷ್ಟು ಕಲರ್ ಆಗೋಯ್ತು.
ಇದು ಬಂದು ಇದು
ಇದು ಬಂದು ಇದು ಯಾವುದು?
ಯಾವುದು? ಮೈದಾ ಮೈದಾ ಮೈದಾ.
ಮೈದಾ. ಇದು ಬಂದು ಅದು ಅಂದರೆ ಗೊತ್ತಾಗಲ್ಲ ಬಾ. ಒಂದು ಬೌಲ್ ಮೈದಾ ಹಾಕ್ಕೊಂಡಿದ್ದಾರೆ.
ಅದು ಬಂದು ಇದು.
ನೆಕ್ಸ್ಟು ಕಾರ್ನ್ಫ್ಲವರ್.
ಇದು ಕಾರ್ನ್ಫ್ಲವರ್. ಎರಡು ಒಂದೇ ಥರ ಐತಲ್ಲ?
ಗೊತ್ತಾಗಲ್ಲ, ಎರಡು ವೈಟ್ಗೈತೆ. ಸೊ ಈಗ ಇದನ್ನು ನೀರು ಗೀರು ಏನು ಬೇಡ, ಆಮೇಲೆ ಹಾಕೊಳ್ಳೋಣ.
ನೀರು ಹಾಕೊಬೇಕಪ್ಪ ಮಗನೇ. ಏಕೆ?
ಈಗ ಕಲಸು.
ಹೇಯ್ ಬಿಡು, ನೀರು ಹಾಕಬೇಕು.
ಹೌದಾ?
ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೊಂದು ಅರ್ಧ ಸ್ಪೂನ್ ಐತೆ, ಸಾಕು ಅಷ್ಟೆ.
ಹಾಕೋ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕಲಿಸ್ಕೊಳ್ಳಿ ಇವಾಗ.
ಕುಡಿದು ಬೇಗ ಗಂಟು ಕಟ್ಟಿ.
ಇವಾಗ ಇದನ್ನು ಕಲ್ಸ್ಕೊತಾ ಇದ್ದಾರೆ. ಇದಕ್ಕೆ ಚಿಕನ್ ಹಾಕಿದ್ರೆ ಮುಗೀತು ಕತೆ. ಸೊ ಇದಕ್ಕೆ ಮೈದಾ, ಕಾರ್ನ್ಫ್ಲವರು, ಕಲರು, ಆಮೇಲೆ ಚಿಲ್ಲಿ, ಆಮೇಲೆ ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಉಪ್ಪು ಬೇಕಾದರೆ ನಿಮಗೆ, ಇಲ್ಲಾಂದರೆ ಸ್ವಲ್ಪ ನೀರು, ಅದು ಕಲಿಸ್ಕೊಳ್ಳೋದಕ್ಕೋಸ್ಕರ.
ಒಂದು ಸ್ವಲ್ಪ ಉಪ್ಪು ಬೇಕಾದ್ರಷ್ಟೆ ಅಷ್ಟೆ.
ಇದನ್ನು ಇದಕ್ಕೆ ಹಾಕೋತಾ ಇದ್ದೀವಿ. ಫುಲ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಎಣ್ಣೆಗೆ ಬಿಟ್ಟರೆ ಲಾಲಿಪಾಪ್ ರೆಡಿ.
ಲಾಲಿಪಾಪ್ ರೆಡಿ. ವಾವ್, ಚೆನ್ನಾಗಿ ಆಯ್ತಲ್ಲ?
ಇದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹೌದಲ್ಲ?
ಫಸ್ಟೇ ಎಣ್ಣೆಗೆ ಹಾಕೋದು ಬೇಡ, ಓಕೆನಾ?
Correct correct correct.
Okay guys, ಇವಾಗ ಇದನ್ನು ಒಂದು 15 ನಿಮಿಷ ನಾವು ಬಿಡ್ತೀವಿ, ಅದಾದಮೇಲೆ ಎಣ್ಣೆಗೆ ಹಾಕ್ತೀವಿ. ಸೊ ಇನ್ನೊಂದು 10ರಿಂದ 15 ನಿಮಿಷ ಗೈಸ್ ರೆಡಿ ಆಗಿಬಿಡುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಸೊ ಈಗ 1:45, 2 ಗಂಟೆಗೆ ರೆಡಿ. ಹೇಗೆ ಬಾ ಗೈಸ್, ನೋಡಿ ನಮ್ಮ ಅಮ್ಮ ಪಾಪ ಎಷ್ಟು ಇಷ್ಟ ಆದರೆ ಡಿಸೈನು ನೋಡಿ. ಇದು ಇಲ್ಲಿ ಈಗ ಇಲ್ಲಿ ಲಾಲಿಪಾಪ್ ಬರುತ್ತೆ ಗೈಸ್, ಅದಕ್ಕೆ ಇದು ಡಿಸೈನು ಎಷ್ಟು ಖುಷಿಯಾಗಿ ಮಾಡ್ತಾರೆ ನೋಡಿ ಪಾಪ. ಸೊ ಈಗ ಎಣ್ಣೆ ಇಟ್ಟಿದ್ದೀವಿ, ಕೈ ಹಾಕ್ಲಮ್ಮ?
ಹ್ಞೂ, ಹಾಕು.
ಕಾದೈತೆ ಕಾದೈತೆ.
ಇಲ್ಲ, ಕಾಯಬೇಕು ಚೆನ್ನಾಗಿ.
ಬೋ ಚಿಕ್ಕದಾಗ ಒಂದು ಹಾಕು, ಟಚಪ್
ಬರಲ್ಲ, ಸುಮ್ಮನೆ ಕಾಯಿ.
ಸರ ಎತ್ತಿಲ್ಲಿಡು. ವಾವ್, ಜಿಂಗ್ ಜಿಂಗ್ ಅಮೇಝಿಂಗ್.
ಇನ್ನೂ ಬೇಯಬೇಕು.
ಓಕೆ ಗಾಯ್ಸ್, ಫೈನಲಿ ನೀವು ನೋಡ್ಬೋದು ಚಿಕನ್ ಲಾಲಿಪಾಪ್ ರೆಡಿಯಾಗಿದೆ. ಸೂಪರಾಗಿ ಕಾಣಿಸ್ತಿದೆ ನೋಡೋದಕ್ಕಂತೂ. ಸೊ ತಿನ್ನೋದಕ್ಕೆ ಹೆಂಗಿರುತ್ತೆ ಗೊತ್ತಿಲ್ಲ. ಮಮ್ಮಿ thank you.
ಹ್ಞೂ.
ಹಂಗೆ ಹೀರೋಯಿನ್ ಥರ ಒಂದು ಲುಕ್ ಕೊಡಿಲಿ.
ಈರುಳ್ಳಿ ಥರ.
ಈರುಳ್ಳಿ ಥರ ಅಲ್ಲ, ಹೀರೋಯಿನ್ ಥರ. Thank you. ಈಗ ಸಕ್ಕತ್ತಾಗಿದೆ ನೋಡೋದಕ್ಕೆ. ಈಗ ಟೇಸ್ಟ್ ಮಾಡೋಣ. ನನಗಂತೂ ಬಾಯಲ್ಲಿ ನೀರು ಬರ್ತಾ ಇದೆ. ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತೀನಪ್ಪ.
ನೋಡು, ಬೆಂದೈತಿಲ್ಲ ಅಂತ. ಆಯ್ತಾ?
ಸೂಪರ್. ನಮ್ಮಪ್ಪ ಇಲ್ಲೇ ನೋಡ್ದವ್ರೆ. ಗೈಸ್ ಸಕ್ಕತ್ತಾಗೈತೆ. ಹೈಲೈಟ್ ಏನು ಗೊತ್ತಾ, ಆ ಚಿಕನ್ನು ಅಷ್ಟು ಸಾಫ್ಟಾಗಿ ಬ್ಯೂಟಿಫುಲ್ ಆಗೈತೆ. ಅದ್ರ ಜೊತೆಗೆ ನಮ್ಮಮ್ಮ ಹಾಕಿರೋ ಮಸಾಲೆ ಮತ್ತು ಕುಕ್ ಮಾಡಿರೋದು ಪರ್ಫೆಕ್ಟ್, ನೆಕ್ಸ್ಟ್ ಲೆವೆಲ್. ಕಿತ್ತಾಟ ಮುಂದುವರಿತಾ. ಹೇಳಪ್ಪ ಹೆಂಗೈತಪ್ಪ?
ಹಾಯ್.
ಹಾಯ್.
ಲಾಲಿಪಾಪ್ ಸೂಪರ್ ಮಾಡೋಪ್ಪ ನಮ್ಮಂತೆ. ಫಸ್ಟ್ ಕ್ಲಾಸ್ ಆಗದ.
ಇಷ್ಟ ಆಯ್ತಾ? ಈ ಥರ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ವಾ? ಅದು ಫಸ್ಟ್ ಟೈಮ್ ಮಾಡಿರೋದಕ್ಕೆ ಇಷ್ಟು ಟೇಸ್ಟು. ಚಿಕನ್ ಹೆಂಗೈತೆ?
ಚಿಕನ್ ಚೆನ್ನಾಗದೆ. ಲಾಲಿಪಾಪ್ ಇದೆ ಫಸ್ಟ್ ಟೈಮ್ ನಮ್ಮ ಮನೆ ಮಾಡಿದಲ್ಲ.
ಹೌದು. ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತಾ?
ಇದಕ್ಕೆ ಒಳ್ಳೆ ಅನ್ನ ರಸ ಜೊತೆಲಿ ಎರಡು ಪೀಸ್ ಇಟ್ಬಿಟ್ರೆ ಒಳ್ಳೆ ಕಾಂಬಿನೇಷನ್ನು.
ಇದು ಲಾಲಿಪಾಪ್ ಹೋಟ್ಲಲ್ಲಿ ಎಷ್ಟಾಗುತ್ತಪ್ಪ ಒಂದು ಪ್ಲೇಟು?
ಲಾಲಿಪಾಪ್ ರೇಟ್ ಜಾಸ್ತಿ ಬಿಡು.
ಬಟ್ ಇಲ್ಲಿ ಓಕೆ ಅಲ್ಲ, ವರ್ತು. 3 ಜನ ಆರಾಮಾಗಿ ತಿನ್ಬೋದು.
ಓ ಸರ.
ಮಮ್ಮಿ ಟೈಮ್ ಮಾಡುತ್ತೆ, ಮಾಡಮ್ಮ.
ಇದು ಫಸ್ಟ್ ಟೈಮ್ ಮಾಡಿರೋದು, ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ.
ಹೇಳಿ ಹೇಳಿ. Chicken heavy soft. ಇನ್ನು ರುಚಿ ಅನಲೈಸಿಸ್ ಮಾಡಿ ಹೇಳೋದು. ಹೇಳಮ್ಮ.
ಚೆನ್ನಾಗೈತೆ ಟೇಸ್ಟ್.
<laughs>
ಅಂದರೆ ತುಂಬ ಸಾಫ್ಟ್ ಆಗೈತಲ್ಲ,
ರುಚಿ ಚೆನ್ನಾಗೈತಲ್ಲ?
ಎಲ್ಲ ಕರೆಕ್ಟಾಗೈತೆ.
ಮನೇಲಿ ಟ್ರೈ ಮಾಡ್ಬೋದು ತಾನೆ ಎಲ್ಲರೂ?
ಉಪ್ಪು ಇಲ್ಲ, ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ. ಜಾಸ್ತಿನೂ ಇಲ್ಲ, ಕಮ್ಮಿನೂ ಇಲ್ಲ, ಚೆನ್ನಾಗಿದೆ.
ಟ್ರೈ ಮಾಡ್ಬೋದು. Thank you
hi ಎಲ್ರಿಗೂ ಅಂತ ಹೇಳ್ತಾ ಇಲ್ಲ ನೀನು ಮೊನ್ನೆ.
ಮಾಡಿಕೊಟ್ಟಿದ್ದಕ್ಕೆ. ನೆಕ್ಸ್ಟ್ ಬರಕಲ್ಲಿಲ್ಲ ಅಂತ ಬಿಡು.
ಹೌದಾ?
ಹಾಂ, okay, thank you, thank you. Okay guys, time ಈಗ ಕರೆಕ್ಟಾಗಿ 2:15 ಆಗಿದೆ. ಸೊ ಲಾಲಿಪಾಪ್ ಚಿಕನ್ ರೆಡಿ ಆಗಿದೆ. ನೀವೇನಾದರೂ ಮಾಡ್ತೀನಿ ತಿಂತೀನಿ ಅಂತಂದರೆ, ಅಪ್ಪ ಅಮ್ಮ ಯಾರ ಜೊತೆ ಆದರೂ ಟ್ರೈ ಮಾಡ್ತೀನಿ ಅಂತಂದರೆ, ವಿಡಿಯೋನ ಒಂದ್ಸಲ ಅರ್ಥ ಆಗಿಲ್ಲ ಅಂದರೆ ಎರಡು ಸಲ ನೋಡಿ. ಸಕ್ಕತ್ತಾಗಿದೆ ಗೈಸ್, ನಿಜ ಹೇಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ದೆ, ಚೆನ್ನಾಗಿದ್ರೆ ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. 100% ಸಕ್ಕತ್ತಾಗಿ ಬಂದಿದೆ. ಇದಕ್ಕೆ ಹೈಲೈಟ್ ಅಂದರೆ ಆವಾಗಲೇ ಹೇಳ್ದಂಗೆ ಚಿಕನ್ನು. ಓಕೆ, ಇದು ಯಾವುದು ಪ್ರಮೋಷನ್ ಆಗಲಿ ಇನ್ನೊಂದು ಮತ್ತೊಂದಾಗಲಿ ಆಗಲ್ಲ, ಬಟ್ ಚಿಕನ್ ಸಕ್ಕತ್ತಾಗಿದೆ ಕ್ವಾಲಿಟಿ ಮಾತ್ರ. ಅಷ್ಟು ಸ್ಮೂತಾಗಿ ಲಾಲಿಪಾಪ್ ಅಂತಲೇ ಮಾಡಿರೋದು, ಸೂಪರ್ ಆಗಿದೆ. ಫಸ್ಟ್ ಟೈಮ್ ನಾನು ನಂದೂಸಲ್ಲಿ ತಿಂದಿದ್ದು. If in case ಅದ್ರಲ್ಲಿ ಟ್ರೈ ಮಾಡ್ತೀನಿ ಅಂದರೆ ಮಾಡಿ, ಇಲ್ಲ ನಾನು ನಾರ್ಮಲಾಗಿ ಶಾಪಲ್ಲೇ ತೊಗೋತೀನಿ ಅಂದರೆ ತೊಗೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಓಕೆನಾ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗು. ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಮತ್ತು ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Love you, bye bye.